ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ಬೆಳಿಗ್ಗೆ ಈ ಸಮಯದಲ್ಲಿ ಎದ್ದು ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿಲ್ಲ ಅಂದ್ರೆ ಮನುಷ್ಯನಿಗೆ ಸಮಸ್ಯೆ ಅಂತೂ ನಿಜವಾಗ್ಲೂ ಬರ್ತದೆ. ಸಮಸ್ಯೆ ಅಂದ್ರೆ ಯಾವ ತರ ಸಮಸ್ಯೆ? ಅರ್ಧ ಆಯುಷ್ಯದಲ್ಲೇ ಸಾಯುವಂತಹ ಸಮಸ್ಯೆ, ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆಯುವುದಿಲ್ಲ, ದುಡ್ಡು ಕಾಸು ನಿಲ್ಲುವುದಿಲ್ಲ ಕೈಯಲ್ಲಿ, ಯಾವುದೇ ಕೆಲಸಕ್ಕೆ ಹೋದ್ರೂ ಕೆಲಸ ಆಗೋದಿಲ್ಲ. ಇವತ್ತಿನ ದಿನ ಎಷ್ಟು ಜನ ಅನುಭವಿಸ್ತಾ ಇದ್ದೀರಾ, ಅರ್ಥ ಆಯ್ತಾ? ಏನ್ ದೊಡ್ಡ ಕಷ್ಟದ ವಿಚಾರ ಅಲ್ಲ. ಬೆಳಗ್ಗೆ ಏಳುವ ಸಮಯವನ್ನು ಬದಲು ಮಾಡ್ಕೊಂಡ್ರೆ ಆಯ್ತು, ಸ್ನಾನ ಮಾಡಿದ್ರೆ ಆಯ್ತು, ಎದ್ದ ತಕ್ಷಣ ದೇವರಿಗೆ ಒಂದು ದೀಪ ಹಚ್ಚಿ ಒಂದ್ ತಾಸು ಜಪ ಮಾಡಿದ್ರೆ ಆಯ್ತು, 1-1.5 ತಾಸು, ಅರ್ಥ ಆಯ್ತಾ? ಬೆಳಗ್ಗೆ ಎದ್ದ ಮೇಲೆ ಮತ್ತೆ ಮಲಗಬಾರ್ದು. ನೋಡಿ ಯಾವ ಸಮಯ, ಬೆಳಗ್ಗೆ 3:30ರಿಂದ 6 ಗಂಟೆವರೆಗೆ ಮನುಷ್ಯ ಮಲಗಲೇಬಾರ್ದು, ಅರ್ಥ ಆಯ್ತಾ? ಅದು ತುಂಬಾ ಕೆಟ್ಟ ಸಮಯ, ಮಲಗಿದ್ರೆ ಕೆಟ್ಟ ಸಮಯ, ಎದ್ಕೊಂಡು ದೇವ್ರ ಜಪ ಮಾಡಿದ್ರೆ ಅದು ಒಳ್ಳೆ ಸಮಯ ಆಗಿರ್ತದೆ ನಮಗೆ, ಅರ್ಥ ಆಯ್ತಾ? ಯಾಕೆ ಅಂತ ನೀವು ಕೆಲವರು ಮನ್ಸೊಳಗೆ ಪ್ರಶ್ನೆ ಕೇಳ್ಕೋಬಹುದು, ಯಾಕೆ ಯಾಕೆ ಹೇಳ್ತಾ ಇದ್ದಾರೆ ಅಂತ ನೀವು ಕೇಳ್ಬೋದು. ಯಾಕೆ ಅಂತ ಕೇಳ್ಕೊಳ್ಳಿ. ನಾವು ಇದರ ಬಗ್ಗೆ ಸಂಶೋಧನೆ ಮಾಡಿ ತಿಳ್ಕೊಂಡು 6-7 ವರ್ಷದಿಂದ ಇದ್ರ ಬಗ್ಗೆ ಕರಗಡೆ ತಿಳ್ಕೊಂಡು ನಿಮ್ಗೆ ತಿಳಿಸ್ತಾ ಇದ್ದೇನೆ, ಅರ್ಥ ಆಯ್ತಾ? 3:30 ಅಂದ್ರೆ 3 ಗಂಟೆ ಅಂದ್ರೇನೆ ಎಲ್ಲಾ ಋಷಿಗಳು, ಮುನಿಗಳು, ತಪಸ್ವಿಗಳು ಎಲ್ಲರೂ ಕೂಡ ತಪಸ್ ಮಾಡುವಂತಹ ಸಮಯ. ಸ್ನಾನ ಮಾಡ್ಕೊಂಡು ತಪಸ್ ಮಾಡ್ತಾ ಇರ್ತಾರೆ. ಅವರ ತಪಸ್ಸಿನ ಶಕ್ತಿ ಹೇಗೆ ಅಂದ್ರೆ ಇಡೀ ದೇಶನು ಹರಡ್ತಾ ಇರುತ್ತೆ. ಆ ತಪಸ್ಸಿನ ಶಕ್ತಿ ದೇವರ ಶಕ್ತಿ, ತಪಸ್ಸಿನ ಶಕ್ತಿ ಅಂದ್ರೆ ದೇವರ ಶಕ್ತಿ, ದೇವಶಕ್ತಿ ಹರಡ್ತಾ ಇರ್ತದೆ ನೀರಾಕಾರದಲ್ಲಿ, ದೇವರು ಓಡಾಡುವಂತ ಸಮಯ ಅಂತ, ಅರ್ಥ ಆಯ್ತಾ? 3:30 ಅಂದ್ರೆ ಅದು ದೇವರು ಓಡಾಡುವಂತ ಸಮಯ. ಅದು ಮಲ್ಕೊಂಡಿದ್ದವರಿಗೆ ಅದು ಕೆಟ್ಟ ಸಮಯ ಆಗಿರ್ತದೆ, ಎದ್ಕೊಂಡಿದ್ದವರಿಗೆ ಅದು ಒಳ್ಳೆ ಸಮಯ ಆಗಿರ್ತದೆ, ಅರ್ಥ ಆಯ್ತಾ? ಯಾಕೆ ಅಂತ ಕೇಳ್ಬೋದು. ನೋಡಿ, ಈಗ ನಾವು ಕೂಡ 3 ಗಂಟೆಗೆ 3:30ಗೆ ಎದ್ದು ತಪಸ್ ಮಾಡುವಂತ ಸಮಯ, ಸರಿನಾ? ಆ ಸಮಯದಲ್ಲಿ ಏನಾಗ್ತದೆ ಅಂದ್ರೆ ದೇವರ ಶಕ್ತಿ ಓಡಾಡುವಾಗ ಎಲ್ಲಾ ದುಷ್ಟ ಶಕ್ತಿಯ ಗಾಳಿ, ಅಂದ್ರೆ ಎಲ್ಲ ಸತ್ತೋಗಿರ್ತಾರಲ್ಲ ಮನುಷ್ಯರು, ಅವ್ರು ಇವರೆಲ್ಲ ಸತ್ತೋಗಿರ್ತಾರೆ, ಅರ್ಥ ಆಯ್ತಾ? ಅವರ ಗಾಳಿ ಏನ್ ಮಾಡ್ತದೆ ಅಂದ್ರೆ ಯಾರು ಮಲ್ಕೊಂಡಿರ್ತಾರೆ ಅವರನ್ನ ಹೋಗಿ ಸೇರ್ಕೊಳ್ತದೆ ಆ ಗಾಳಿ. ಅಂದ್ರೆ ಉಸಿರಾಡ್ತಾ ಇರ್ತಾರೆ, ಯಾವ್ದೋ ಗಾಳಿ ತಗೊಂಡು ಉಸಿರಾಡ್ತಾ ಇರ್ತಾರೆ, ಆಯ್ತಾ? ಎಲ್ಲ ಹೋಗ್ಬೇಕು ಅಂತ ಗೊತ್ತಾಗಲ್ಲ ಆತ್ಮಗಳಿಗಲ್ಲ. ಆಗ ಯಾರು ಮಲ್ಕೊಂಡಿರ್ತಾರೆ ಅವರನ್ನ ಹೋಗಿ ಅಟ್ಯಾಕ್ ಮಾಡ್ತವೆ. ನೀವು ಬೇಕಿದ್ರೆ ನೋಡಿ, ಬೆಳಗ್ಗೆ ಸಮಯಕ್ಕೆ ಎಷ್ಟು ನಿದ್ರೆ ಬರುತ್ತೆ ಅಂದ್ರೆ ಏನ್ ಮಾಡಿದ್ರು ಹೇಳೋದೇ ಬೇಡ ಅಂತ ಅನ್ಸುತ್ತೆ, ಹೇಳ್ಬೇಕು ಅಂದ್ರೂ ಆಗಲ್ಲ, ಯಾರು ಹಿಡ್ಕೊಂಡ್ತಾರಲ್ಲ ಆಗತ್ತೆ ಕೆಲವರಿಗೆ, ಅರ್ಥ ಆಯ್ತಾ? ಇದಕ್ಕೆಲ್ಲ ಕಾರಣ ಅದೇ ಆತ್ಮಗಳು, ಸತ್ತೋಗಿರೋ ಆತ್ಮಗಳು ಇಲ್ಲಿ ಗಾಳಿಯಲ್ಲೇ ಇದಾವೆ, ಅರ್ಥ ಆಯ್ತಾ? ನೀವು ಪ್ರತಿಯೊಂದು ಮನೆಯಲ್ಲೂ ಆತ್ಮಗಳ ಗಾಳಿ ಇದ್ದೇ ಇರ್ತದೆ. ನೀವು ಬೆಳಿಗ್ಗೆ 2 ತಾಸು ಜಪ ಮಾಡಿದ್ರೆ ಆ ಗಾಳಿ ಹೊರಗಡೆ ಹೋಗ್ತದೆ, ಆ ದಿನ ನಿಮ್ಗೆ ಚೆನ್ನಾಗಿರ್ತದೆ ಹೇಗೆ, ಅರ್ಥ ಆಯ್ತಾ? ಮತ್ತೆ ಅದು ರಾತ್ರಿ ಮಲಗಿದಾಗ ಮತ್ತೆ ಆ ಗಾಳಿ ನಿಮಗೆ ಅಟ್ಯಾಕ್ ಮಾಡೇ ಮಾಡುತ್ತೆ. ಯಾವುದು? ಆತ್ಮಗಳ ಗಾಳಿ, ದುಷ್ಟಶಕ್ತಿಗಳ ಗಾಳಿ. ನಿಮ್ಗೆ ಗೊತ್ತಲ್ಲ, ಎಷ್ಟೋ ಹಳೆ ಮನೇಲಿ ವಾಸ ಮಾಡ್ತಾ ಇದ್ದೀರಾ, ಎಷ್ಟೋ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ, ಯಾವುದೇ ಕೆಲಸ ಕಾರ್ಯಗಳಿಗೆ ಹೋದ್ರೆ ಸರಿಯಾಗಿ ಕೆಲಸ ಕಾರ್ಯಗಳಾಗುದಿಲ್ಲ, ಎದೇಳ್ಬೇಕು ಅಂದ್ರೂ ಎದೇಳಕ್ಕಾಗಲ್ಲ.
ಒಂದ್ಸಲ ಕುತ್ಕೊಂಡ್ರೆ ಕುತ್ಕೊಂಡೇ ಇರ್ಬೇಕು ಅನ್ಸುತ್ತೆ, ಏನಾದ್ರು ಯೋಚನೆ ಮಾಡ್ತಾ ಇದ್ರೆ ಯೋಚನೆ ಮಾಡ್ತಾನೆ ಇರ್ಬೇಕು ಅನ್ಸುತ್ತೆ. ಇದೆಲ್ಲ ಸಮಸ್ಯೆ ಕಾರಣ ನೀವು ಬೆಳಿಗ್ಗೆ ಬೇಗ ಎದ್ದೇಳ್ತಾ ಇಲ್ಲ, ಅದಾಯ್ತಾ? ಮನ್ಸಿಗೆ ಬಂದಾಗ ಹೇಳ್ತೀರಾ, ಮನ್ಸಿಗೆ ಬಂದಾಗ ಕೆಲಸ ಮಾಡ್ತೀರಾ, ಮನ್ಸಿಗೆ ಬಂದಾಗ ಊಟ ಮಾಡ್ತೀರಾ, ಸ್ನಾನನು ಮಾಡದೆ ಅಡ್ಗೆ ಮಾಡ್ತೀರಾ. ಈಗ ಹೆಂಗ ಕೆಲವು ಹೆಂಗಸಂತೂ ಡೇಟ್ ಆದ್ರೂ ಕೂಡ ಹೊರಗಡೆ ಇರೋದು ಪದ್ಧತಿ ಏನಿಲ್ಲ ಯಾವ್ದು, ಎಲ್ಲ ಡೇಟ್ ಆದ್ರೂ ಕೂಡ ಅಡ್ಗೆ ಮಾಡೋದೇ ಕೆಲಸ, ಅದಾಯ್ತಾ? ಇದೆಲ್ಲ ಆದ್ರೆ ಹೀಗೆಲ್ಲ ಮಾಡ್ಕೊಂಡ್ರೆ ಎಲ್ಲಿ ಒಳ್ಳೇದಾಗ್ಲಿಕ್ಕೆ ಸಾಧ್ಯ? ಯಾರು ಆರಾಮಿರ್ಲಿಕ್ಕೆ ಸಾಧ್ಯ? ಹೇಗೆ ರೋಗಗಳಿಂದ ಮುಕ್ತ ಆಗ್ಲಿಕ್ಕೆ ಸಾಧ್ಯ? ಅದಾಯ್ತಾ? ಮನುಷ್ಯನಿಗೆ ಯಾವ ರೋಗನ ಬರ್ಬಾರ್ದು, ಬೇಗ ಸಾಯಬಾರ್ದು, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ಸಾಲ ಮಾಡ್ಕೊಂಡಿದ್ರೆ ಒಂದು ಸಾಲ ತೀರ್ಸ್ಬೇಕು, ಅಥವಾ ಒಂದು ನೆಮ್ಮದಿಯ ಜೀವನ ಕಳ್ಕೊಂಡು ಹೋಗ್ಬೇಕು ಅಂದ್ರೆ ಬೆಳಿಗ್ಗೆ 3:30ಗೆ ಎದ್ದು ಸ್ನಾನ ಮಾಡ್ಕೊಂಡು ದೇವ್ರ ಮುಂದೆ ದೀಪ ಹಚ್ಕೊಂಡು ನಿಮ್ಮ ಆರಾಧನೆ ದೈವದ ಮಂತ್ರ ಜಪ, ಸಹಸ್ರನಾಮ ಪುಸ್ತಕ ಸಹಸ್ರನಾಮ ಓದುವಂಥದ್ದು ಇದನ್ನ ಮಾಡ್ಕೊಳ್ಳೇಬೇಕು. ಎಷ್ಟು ಗಂಟೆವರೆಗೆ? 3:30ಗೆ ಎದ್ದು ಸ್ನಾನ ಮಾಡ್ಕೊಂಡು 4 ಗಂಟೆಯಿಂದ ಒಂದು 5:30ವರೆಗಾದ್ರೂ ಮಾಡ್ಕೋಬೇಕು. 5:30 ಮೇಲೆ ಅಡುಗೆ ಕೆಲಸ ಎಲ್ಲ ಇರುತ್ತೆ, ಅರ್ಥ ಆಯ್ತಾ? ಇದು ಪ್ರತಿಯೊಬ್ಬನಿಗೂ ಮುಖ್ಯ ಆಗಿರುತ್ತೆ. ಯಾರೋ ಮಾಡಿದ ಪುಣ್ಯ ನಮಗ್ ಬರ್ಬೇಕು ಅಂದ್ರೆ ಆಗಲ್ಲ, ಅರ್ಥ ಆಯ್ತಾ? ನೀವು ಮಾಡಿದ ಪುಣ್ಯ ನಿಮ್ಗೆ, ನಾವು ಮಾಡಿದ ಪುಣ್ಯ ನಮ್ಗೆ, ಅರ್ಥ ಆಯ್ತಾ? ಈಗ ಭಕ್ತರು ಬಂದ್ರು ನಮ್ಗೆ ಏನಾದ್ರು ಸೇವೆ ಕೊಟ್ರೆ ಮಾತ್ರ ನಮ್ ಪುಣ್ಯ ಅವ್ರಿಗೆ ಸಿಗ್ತದೆ. ಸುಮ್ನೆ ಗುರುಗಳೇ ಒಳ್ಳೇದ್ ಮಾಡಿ ಆಶೀರ್ವಾದ ಮಾಡಿ ಅಂದ್ರೆ ಅದು ಹೇಗೆ ಸಿಗಕ್ ಸಾಧ್ಯ? ಈಗ ನಾವೇ ದೇವರಿಗೆ ಇಡೀ ದಿನನೂ ಕೂತು ಪ್ರಯತ್ನ ಪಟ್ಟು ಸಹಸ್ರನಾಮ ಜಪ ತಪಸ್ಸು ಎಲ್ಲ ಮಾಡ್ಕೊಟ್ರೆ ದೇವ್ರು ನಮ್ಗೇನೋ ಒಂದು ಅನುಗ್ರಹ ಕೊಡ್ತಾರೆ, ನಾವು ಕೇಳಿದ್ ಕೊಡ್ತಾರೆ. ನಾವೆಲ್ಲೋ ಕುತ್ಕೊಂಡು ನಾವೇನೋ ಮಾಡ್ತಾ ಇದ್ರೆ, ನಾವೇನೋ ತಿಂತ ಇದ್ರೆಲ್ಲ ದೇವರ ಯಾವ ದೇವರ ಆಶೀರ್ವಾದ ಕೊಡಲ್ಲ ಸಿದ್ಧಿಗಳಿಗೆ, ಅರ್ಥ ಆಯ್ತಾ? ಈಗೆಲ್ಲ ಇರ್ತದೆ. ಈಗ ನಾವಾದ್ರೂ ಬಂತು, ನೀವಾದ್ರೂ ಬಂತು, ನಿಮ್ ಪ್ರಯತ್ನದಿಂದ ನೀವು ಮುಂದ್ ಬರ್ಬೇಕು, ನಮ್ ಪ್ರಯತ್ನದಿಂದ ನಾವು ಮುಂದ್ ಬರೋದು. ಯಾರೋ ಮಾಡಿದ ಪೂಜೆ ನಿಮ್ಗೆ ಒಳ್ಳೇದಾಗಬೇಕು ಅಂದ್ರೆ ಆಗಲ್ಲ. ನೀವು ಉದಾಹರಣೆ ಕೊಡ್ಬೋದು, ನಾನು ಅಲ್ಲೋಗಿ ಪೂಜೆ ಮಾಡಿಸ್ ಬಂದೆ, ಅಷ್ಟು ಖರ್ಚು ಮಾಡಿದೆ, ಇಷ್ಟು ಖರ್ಚು ಮಾಡಿದೆ, 30,000 ಖರ್ಚು ಮಾಡಿದೆ, 40,000 ಖರ್ಚು ಮಾಡಿದೆ. ಯಾರಿಗೆ ಖರ್ಚು ಮಾಡಿದೀರಾ? ಅರ್ಥ ಆಯ್ತಾ? ಅವ್ರಿಗೆ ಖರ್ಚು ಮಾಡಿದಾರೆ, ಅವ್ರೇನೋ ಸ್ವಲ್ಪ ಮಂತ್ರ ಹಾಕಿದ್ದಾರೆ, ಹಾಕಿಲ್ಲ ಅಂತ ಏನಿಲ್ಲ. ಅವ್ರು ಸ್ವಲ್ಪ ಮಂತ್ರದಿಂದ ನಿಮ್ಗೆ ಒಂದು ವರ್ಷ ಒಳಗಾಗ್ಬೇಕಂದ್ರೆ ಸಾಧ್ಯ ಇಲ್ಲ, ಅರ್ಥ ಆಯ್ತಾ? ನಿಮ್ಗೆ ಒಳ್ಳೇದಾಗಬೇಕು ಅಂದ್ರೆ ನೀವು ಮಂತ್ರ ಹೇಳ್ಬೇಕು ಬಾಯಿಂದ, ವೆಜಿಟೇರಿಯನ್ ಆಗಿ ಒಂದು ಮಂತ್ರ ನೀವು ಹೇಳ್ಬೇಕು, ಆಗ ನಿಮ್ಗೆ ಒಳ್ಳೇದಾಗ್ತದೆ. ನೀವು ಎಷ್ಟೋ ದುಡ್ಡು ಖರ್ಚು ಮಾಡಿ ಬಂದ್ಬಿಟ್ರೆ ಇಲ್ಲಿ ದುಡ್ಡಿಂದ ಏನು ಒಳ್ಳೇದಾಗಲ್ಲ. ಇಲ್ಲಿ ದೇವರ ನಾಮಸ್ಮರಣೆ, ದೇವರ ಭಕ್ತಿ, ದೇವರ ಜಪ, ದೇವರ ದರ್ಶನ ಮಾಡುವ ಕ್ರಮ, ಅರ್ಥ ಆಯ್ತಾ? ಆ ಕ್ರಮ ಒಂದು ಅಳವಡಿಸ್ಕೊಂಡ್ರೆ ನಿಮ್ಗೆ ಒಳ್ಳೇದಾಗತ್ತೆ. ಹೀಗೆ ತುಂಬಾ ಜನ ಹೇಳ್ತಾ ಇರ್ತಾರೆ, ಕಷ್ಟ ಕರ್ಮಗಳಿಂದ ತಪ್ಸ್ಕೊಳಕ್ ಆಗ್ತಾ ಇಲ್ಲ. ಹೇಳೋದೇನು ನಮ್ಗೆ ಕಾಣುತ್ತಲ್ಲ ಕಣ್ಣಿಗೆ. ನನಗ್ ಗೊತ್ತು, ಎಷ್ಟೋ ಜನ ದೇವರ ದರ್ಶನಕ್ಕೆಲ್ಲ ಹೋಗಿ ಬರ್ತಾ ಇದ್ದೀರಾ, ಆದ್ರೆ ಒಳ್ಳೇದು ಮಾತ್ರ ಅಷ್ಟು ಸುಲಭವಾಗಿ ಆಗ್ತಾ ಇಲ್ಲ, ಕೆಲವು ಸಮಸ್ಯೆಗಳು ಪರಿಹಾರ ಆಗ್ತಾ ಇಲ್ಲ.
ನನ್ಗೆ ಕೆಲವರು ಹೇಳ್ತಾ ಇದ್ರು, ಮದ್ವೆ ಸಮಸ್ಯೆ ಇದೆ ಮಗಳಿಗೆ, ಇನ್ನು ಮದ್ವೆ ಆಗಿಲ್ಲ, ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಕಡಿಮೆ ಆಗಿಲ್ಲ, ನಾವು ಅಲ್ಲಿ ಹೋಗಿ ಬಂದ್ವಿ, ಅಲ್ಲಿ ಇಷ್ಟು ಖರ್ಚು ಮಾಡಿದ್ವಿ, ಅಲ್ಲಿ 50,000 ಖರ್ಚು ಮಾಡಿದ್ವಿ, ಇಲ್ಲಿ 40,000 ಖರ್ಚು ಮಾಡಿದ್ವಿ. ಎಲ್ಲಿ ಎಷ್ಟು ಖರ್ಚು ಮಾಡಿದೆ ಅನ್ನೋದು ಮುಖ್ಯ ಅಲ್ಲ, ನೀವು ಎಷ್ಟು ಭಕ್ತಿ ಮಾಡಿದೆ ಅನ್ನೋದು ಮುಖ್ಯ ದೇವರಿಗೆ. ಅರ್ಥ ಆಯ್ತಾ? ದೇವ್ರು ನಿಮ್ಗೆ ಹೇಳಿದಾನ ದುಡ್ಡು ಖರ್ಚು ಮಾಡಿ ಅಂತ, ಇಲ್ಲ ಅಲ್ಲ. ನೀವು ಭಕ್ತಿ ಮಾಡುವ ಮಾರ್ಗ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ, ನೀವು ಸರಿಯಾದ ಸಮಯಕ್ಕೆ ಭಕ್ತಿ ಮಾಡಿ, ಖಂಡಿತ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ನಾವ್ ಹೇಳಿದ ನಿಯಮ ಪಾಲನೆ ಮಾಡ್ಕೊಂಡ್ರೆ ನಮ್ಮ ಅನುಗ್ರಹ ನಿಮ್ಗೆ ಸಿಕ್ಕೇ ಸಿಗ್ತದೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ನೆನಪಿಟ್ಕೊಳ್ಳಿ, 3:30 ಮೇಲೆ ಮನಗಿದ್ರೆ ಮನುಷ್ಯನಿಗೆ ಕಷ್ಟ ತಪ್ಪಿದ್ದೇ ಅಲ್ಲ, ಆ ಕಷ್ಟದಿಂದ ಹೊರಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? 6 ಗಂಟೆಗೆ ಏಳೋದು, 7 ಗಂಟೆಗೆ ಏಳೋದೆಲ್ಲ ಮಾಡ್ಕೊಂಡ್ರೆ ಆ ಕಷ್ಟದಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಮನುಷ್ಯ. ಇನ್ನಷ್ಟು ಕಷ್ಟಕ್ಕೊಳಗಾಗ್ತಾನೆ. ಹಾಗೆ ಆ ಮನುಷ್ಯ ಪೂರ್ತಿ ಆಯುಷ್ಯವಾಗಿ ಬದುಕಲಿಕ್ಕೂ ಸಾಧ್ಯ ಇಲ್ಲ. ಏನ್ ಹೇಳಿ, ಕನಿಷ್ಠ ಅಂದ್ರೂ ಒಂದ್ 4:30ಗಾದ್ರೂ ಎದ್ದು ಸ್ನಾನ ಮಾಡ್ಕೊಂಡು ದೇವ್ರ ಮುಂದೆ ಹೋಗಿ ದೀಪ ಹಚ್ಕೊಂಡು ದೇವ್ರ ಜಪ ಪಾರಾಯಣ ಒಂದ್ ತಾಸು ಮಾಡ್ಕೊಂಡೆ ಅವ ಬೇರೆ ಕೆಲಸನ ಮಾಡ್ಕೊಂಡು ಹೋಗ್ಬೇಕು ಇವತ್ತಿನ ದಿನ ಮಾತ್ರ. ಯಾಕಂದ್ರೆ ಇವತ್ತಿನ ದಿನ ಮಾತ್ರ ಅಷ್ಟು ದುಷ್ಟ ಶಕ್ತಿಗಳು ತುಂಬಿಕೊಂಡಿವೆ ನಮ್ಮ ದೇಶದಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲೂ ಹೌದು, ಪ್ರತಿಯೊಂದು ಜಾಗದಲ್ಲೂ ಹೌದು. ಕಾರಣ ಏನಂದ್ರೆ ಇವತ್ತಿನ ದಿನ ಸರಿಯಾದ ದೇವ್ರ ಭಕ್ತಿ, ದೇವ್ರ ಪೂಜೆ, ದೇವರ ನಾಮಸ್ಮರಣೆ, ಜಪ, ತಪಸ್ಸು ಇದೆಲ್ಲ ಮಾಡೋರು ತುಂಬಾ ಕಡಿಮೆ ಆಗಿದ್ದಾರೆ. ಎಲ್ರೂ ದುಡ್ಡು ದುಡ್ಡು ಅಂತ ಹೋಗ್ತಾರೆ, ತಿನ್ಕೊಳ್ಳೋದು, ಊಟ ಮಾಡ್ಕೊಳ್ಳೋದು, ಮಲಗೋದು, ಇದ್ರ ಬಗ್ಗೆ ಗಮನ ಹೋಗಿದೆ. ಬಿಟ್ರೆ ಮೊದ್ಲಿನ ತರ ದೇವರ ಆರಾಧನೆ, ದೇವರ ಪೂಜೆ, ಜಪ, ತಪಸ್ಸು ಎಲ್ಲ ಕರೆಕ್ಟ್ ಆಗಿ ನಡೀತಾ ಇಲ್ಲ. ದೊಡ್ಡ ದೊಡ್ಡ ದೇವಸ್ಥಾನಗಳಿದಾವೆ, ದೇವರಿದ್ದಾವೆ, ಶಕ್ತಿಪೀಠಗಳಿದಾವೆ, ಎಲ್ಲ ಹೌದು. ಆದ್ರೆ ಎಲ್ಲಾ ಕಡೆನೂ ಸರಿಯಾಗಿ ಪೂಜೆ ನಡೀತಾರೆ. ಕೆಲವೊಂದ್ ಕಡೆ ನಡೀತದೆ, ಕೆಲವೊಂದ್ ಕಡೆ ಮಾಡ್ಕೊಂಡು ಹೋಗ್ತಾರೆ. ಕೆಲವೊಂದ್ ಕಡೆ ಮಾಡಿದ್ದೆಲ್ಲ ಎಲ್ಲಾ ದೇಶ ಜನರು ಒಳ್ಳೇದಾಗ್ಬೇಕು, ಚೆನ್ನಾಗಿರ್ಬೇಕು ಅಂದ್ರೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಯಾರು ಭಕ್ತಿ ಮಾಡ್ತಾರೆ, ಯಾರು ಭಕ್ತಿಯ ಮಾರ್ಗದಲ್ಲಿ ಹೋಗ್ತಾರೆ, ಯಾರು ದೇವರ ಆರಾಧನೆ ಮಾಡ್ಕೊಂಡು ಸದಾ ದೇವರಂತೆ ಪಾಲನೆ ಮಾಡ್ಕೊಂಡು ಸದಾ ಆರೋಗ್ಯವಾಗಿ ಚೆನ್ನಾಗಿ ದೇವರ ನಿಯಮಗಳನ್ನು ಪಾಲನೆ ಮಾಡ್ಕೊಂಡು ದೇವರಂತೆ ಇರ್ತಾರೆ, ಅಂತವ್ರು ಮಾತ್ರ ತುಂಬಾ ಆರೋಗ್ಯವಾಗಿ ಚೆನ್ನಾಗಿರಕ್ಕೆ ಸಾಧ್ಯ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಜಯ ಶ್ರೀ ದುರ್ಗಾ ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ.